ಇದು ಗ್ಯಾಂಗ್ಸ್ಟರ್ ಮುಖ್ತಾರ್ ಅನ್ಸಾರಿ ಅಂತ್ಯಕ್ರಿಯೆಯ ದೃಶ್ಯಗಳು. ಹತ್ತಾರು ವರ್ಷಗಳ ಕಾಲ ಜನಸೇವೆ ಮಾಡಿದ ಸಾತ್ವಿಕ ವ್ಯಕ್ತಿಯೇನಲ್ಲ ಈ ಅನ್ಸಾರಿ. ಗ್ಯಾಂಗ್ ಕಟ್ಟಿಕೊಂಡು ತನಗಾಗದವರನ್ನು ನಿರ್ದಯವಾಗಿ ಹತ್ಯೆ ಮಾಡುತ್ತಾ ಜೀವನ ಕಳೆಯುತ್ತಿದ್ದ ಪಾತಕಿ. ತನ್ನ ತಪ್ಪಿಗೆ ಶಿಕ್ಷೆ ಅನುಭವಿಸುತ್ತಿದ್ದ ಜೈಲಿನಲ್ಲೇ ಹೃದಯಾಘಾತಕ್ಕೆ ಒಳಗಾದ. ಕೊನೆಗೆ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದ. ಸಮಾಜ ಸೇವಕರು, ಸಾಧಕರು ನಿಧನರಾದ ವೇಳೆ ಸಾಗರದಷ್ಟು ಜನರು ಹರಿದು ಬಂದು ಕಣ್ಣೀರಿನ ವಿದಾಯ ಹೇಳುವುದು ನಾವು ನೋಡಿದ್ದೇವೆ. ಆದರೆ ಇಲ್ಲಿ ಹಿಂಸೆಯನ್ನೇ ಬಂಡವಾಳ ಮಾಡಿಕೊಂಡಿದ್ದ, ದ್ವೇಷವನ್ನೇ ಉಸಿರಾಡುತ್ತಿದ್ದ, ಅಮಾಯಕರನ್ನು ನಿರಂತರವಾಗಿ ಶೋಷಿಸುತ್ತಿದ್ದ ವ್ಯಕ್ತಿಯೊಬ್ಬ ಸತ್ತಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಜನ ಸೇರಿದ್ದಾದರೂ ಹೇಗೆ? ಮುಖ್ತಾರ್ ಅನ್ಸಾರಿ ಸದ್ಯ 20 ವರ್ಷಗಳ ಕಾರಾಗೃಹವಾಸದ ಶಿಕ್ಷೆ ಅನುಭವಿಸ್ತಾ ಇದ್ದ. 2 ದಿನಗಳ ಹಿಂದಷ್ಟೇ ಸಾವನ್ನಪ್ಪಿದ್ದ. ಈ ರೀತಿಯ ಒಂದು ಅಕಾಲಿಕ ಸಾವು ಖಂಡಿತ ತನಿಖೆಗೆ ಅರ್ಹವಾದ ಪ್ರಕರಣ. ಅದು ಜೈಲಿನಲ್ಲಿ ಈತ ಸತ್ತಿರುವುದರಿಂದ ಜೈಲು ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಿಸಿಯಾಗಿದೆ. ವಿಚಾರಣೆಯೂ ಶುರುವಾಗಿದೆ. ಈ ಮಧ್ಯೆ ಈತನ ಸಾವಿನ ಸುದ್ದಿ ಹೊರಕ್ಕೆ ಬರುತ್ತಲೇ ಸೋ ಕಾಲ್ಡ್ ಜಾತ್ಯತೀತ ನಾಯಕರು ಈತನ ಬಗ್ಗೆ ಅನುಕಂಪದ ಅಲೆ ಸೃಷ್ಟಿಸಲು ಪೈಪೋಟಿಗೆ ಬಿದ್ರು. ಈತನನ್ನು ಜೈಲಿನಲ್ಲೇ ಕೊಲೆ ಮಾಡಲಾಗಿದೆ, ಸೊ ಪಾಯ್ಸನ್ ನೀಡಿ ಸಾಯಿಸಲಾಗಿದೆ, ಈ ರೀತಿಯ ಆರೋಪಗಳು ಕೇಳಿಬಂದ್ವು. ಕಾಂಗ್ರೆಸ್, ಸಮಾಜವಾದಿ ಪಕ್ಷ, ಆಮ್ ಆದ್ಮಿ ಪಕ್ಷ, ತೃಣಮೂಲ ಕಾಂಗ್ರೆಸ್ ಹೀಗೆ ಹಲವು ಪಕ್ಷಗಳು ಅನ್ಸಾರಿಯನ್ನು ಹೀರೋ ಮಾಡಿಬಿಟ್ರು. ಕೆಲ ಮುಸ್ಲಿಂ ನಾಯಕರು ಈತನನ್ನ ಹುತಾತ್ಮ ಎಂದೇ ಟಿವಿ ಡಿಬೇಟ್ಗಳಲ್ಲಿ ಬಣ್ಣಿಸಿದ್ರು. ಈತನ ಗ್ಯಾಂಗ್ನಲ್ಲಿ ಹಿಂದೂ, ಮುಸ್ಲಿಂ ಎಲ್ಲರೂ ಇದ್ರು ಅನ್ನೋದನ್ನು ಮರೆತು ಈತನ ಧರ್ಮವನ್ನು ಎಳೆತಂದು ಮುಸ್ಲಿಮರ ಕತ್ತು ಹಿಸುಕಲಾಗ್ತಾ ಇದೆ ಅನ್ನೋ ರೀತಿಯ ನರೇಟಿವ್ ಬಿಲ್ಡ್ ಮಾಡೋಕೆ ಶುರು ಮಾಡಿದ್ರು. ಹಾಗಾಗಿ ಅಮಾಯಕ ಮುಸ್ಲಿಮರು ಕೂಡ ಪೂರ್ವಾಪರ ಯೋಚಿಸದೆ ಈ ಬಲೆಗೆ ಬಿದ್ರು. ಆತನ ಅಂತ್ಯ ಸಂಸ್ಕಾರದಲ್ಲಿ ಅಷ್ಟೊಂದು ಜನ ಸೇರೋದಕ್ಕೆ ಈ ರೀತಿ ಹೇಳಿಕೆಗಳೇ ಕಾರಣವಾದ್ವು. ಯಾರು ಈ ಮುಖ್ತಾರ್ ಅನ್ಸಾರಿ? ಮುಖ್ತಾರ್ ಅನ್ಸಾರಿ ಉತ್ತರ ಪ್ರದೇಶದ ಗ್ಯಾಂಗ್ಸ್ಟರ್ ರಾಜಕಾರಣಿ. 1980-90ರ ದಶಕದಲ್ಲಿ ಖತರ್ನಾಕ್ ತಂಡ ಕಟ್ಟಿಕೊಂಡು ಅಮಾಯಕರಿಂದ ವಸೂಲಿಗೆ ಇಳಿದಿದ್ದ ಈತ ನಟೋರಿಯಸ್ ರೌಡಿ. ಮಾವುವಾ ವಿಧಾನಸಭಾ ಕ್ಷೇತ್ರದಿಂದ 5 ಬಾರಿ ಗೆದ್ದು ಶಾಸಕನಾಗಿದ್ದ. ಜೈಲಿನಲ್ಲಿದ್ರೂ ಈತನ ಮೇಲೆ ಕೇಸುಗಳು ದಾಖಲಾಗ್ತಾನೇ ಇದ್ವು. ಈತನ ವಿರುದ್ಧ ಬರೋಬ್ಬರಿ 63 ಕ್ರಿಮಿನಲ್ ಪ್ರಕರಣಗಳು ಇನ್ನೂ ಬಾಕಿ ಇವೆ. ರಾಜಕಾರಣದಲ್ಲಿದ್ದರೆ ಕಾನೂನಿನಿಂದ ಸ್ವಲ್ಪ ಮಟ್ಟಿಗೆ ತಪ್ಪಿಸಿಕೊಳ್ಳಬಹುದು ಎಂಬ ಲೆಕ್ಕಾಚಾರದಿಂದ ರಾಜಕಾರಣಿಯೂ ಆಗಿದ್ದ. ನಂತರವೂ ದುಷ್ಕೃತ್ಯಗಳಲ್ಲಿ ಭಾಗಿಯಾಗುವುದನ್ನು ಈತ ನಿಲ್ಲಿಸಿರಲಿಲ್ಲ.
ಕೊಲೆ, ಅಪಹರಣ ಮತ್ತು ಸುಲಿಗೆಯಂತಹ ಹಲವಾರು ಪ್ರಕರಣಗಳು ಈತನ ಮೇಲಿವೆ. 2005ರಿಂದಲೂ ಪಂಜಾಬ್ ಮತ್ತು ಉತ್ತರ ಪ್ರದೇಶದ ವಿವಿಧ ಜೈಲುಗಳಲ್ಲಿ ಸೆರೆವಾಸ ಅನುಭವಿಸುತ್ತಿದ್ದಾನೆ. ಹೀಗಾಗಿ ಜೈಲು ಈತನ ಮನೆಯಂತಾಗಿತ್ತು. ಬಾಹುಬಲಿ ಎಂದು ಹೆಸರುಗಳಿಸಿದ್ದ ಈತ ತನ್ನ ಎದುರಾಳಿ ರಾಜಕಾರಣಿಯನ್ನು ಬರ್ಬರವಾಗಿ ಕೊಲೆ ಮಾಡಿದ್ದ. ಸದ್ಯ ಈ ಪ್ರಕರಣದಲ್ಲಿಯೇ ಈತ ಜೈಲುವಾಸ ಅನುಭವಿಸುತ್ತಿದ್ದ. ಅನ್ಸಾರಿ ಕುಟುಂಬಸ್ಥರು ಸ್ವಾತಂತ್ರ್ಯ ಹೋರಾಟಗಾರರು. ವಿಪರ್ಯಾಸವೆಂದರೆ ಈತನ ಕುಟುಂಬ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸಿದ ಕುಟುಂಬ. ಮುಖ್ತಾರ್ ಅನ್ಸಾರಿ ತಾತ ಅಂದರೆ ತಂದೆಯ ತಂದೆ ಮುಖ್ತಾರ್ ಅಹಮದ್ ಅನ್ಸಾರಿ 1927ರಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ದವರು. ಮುಸ್ಲಿಂ ಲೀಗ್ನಲ್ಲಿದ್ದವರು. ಪ್ರತ್ಯೇಕ ರಾಷ್ಟ್ರ ಕಾರ್ಯಸೂಚಿ ವಿರೋಧಿಸಿ ಅದರಿಂದ ಹೊರಬಂದಿದ್ದರು. ಮುಖ್ತಾರ್ ಅನ್ಸಾರಿಯ ತಾಯಿಯ ತಂದೆ ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್ 1948ರಲ್ಲಿ ಜಮ್ಮು ಮತ್ತು ಕಾಶ್ಮೀರದ ನೌಶೇರಾ ವಲಯದಲ್ಲಿ ಪಾಕಿಸ್ತಾನದ ವಿರುದ್ಧದ ಕಾದಾಟದಲ್ಲಿ ಹುತಾತ್ಮರಾದವರು. ನೌಶೇರಾದ ಸಿಂಹ ಎಂದೇ ಹೆಸರಾದ ಅವರಿಗೆ ಮರಣೋತ್ತರವಾಗಿ ಮಹಾವೀರ ಚಕ್ರ ಗೌರವ ಕೂಡ ನೀಡಲಾಗಿದೆ. ಮಾಜಿ ಉಪರಾಷ್ಟ್ರಪತಿ ಹಮೀದ್ ಅನ್ಸಾರಿ ಕೂಡ ಈತನ ಸಂಬಂಧಿ. ಅನ್ಸಾರಿ ರಕ್ತಸಿಕ್ತ ಇತಿಹಾಸ. ಅನ್ಸಾರಿ ಹೆಚ್ಚು ಕುಖ್ಯಾತಿಗೆ ಬಂದದ್ದು 1988ರಲ್ಲಿ ಗಾಜಿಪುರದಲ್ಲಿ ಭೂ ವಿವಾದದ ಕಾರಣದಿಂದ ನಡೆದ ಸಚ್ಚಿದಾನಂದ ರೈ ಕೊಲೆ ಪ್ರಕರಣದಿಂದ. 1995ರಲ್ಲಿ ಬನಾರಸ್ ಹಿಂದೂ ವಿವಿಯಲ್ಲಿ ವಿದ್ಯಾರ್ಥಿ ಘಟಕದಲ್ಲಿ ತೊಡಗಿದ್ದ ಈತ ಬಹುಜನ ಸಮಾಜ ಪಕ್ಷ ಸೇರಿಕೊಂಡು ಜನರನ್ನು ಹೆದರಿಸಿ ಬೆದರಿಸಿ 1996ರಲ್ಲಿ ಶಾಸಕನಾಗಿ ಆಯ್ಕೆಯಾದ. ಗುಜರಿ, ಗಣಿ, ರೈಲ್ವೆ ಗುತ್ತಿಗೆಗಳನ್ನು ಪಡೆದುಕೊಳ್ಳುವುದರಲ್ಲಿ ಯಶಸ್ವಿಯಾದ. ಪೂರ್ವಾಂಚಲದಲ್ಲಿ ತನ್ನ ಅಪರಾಧ ಜಗತ್ತು ವಿಸ್ತರಿಸುತ್ತಾ ಸಾಗಿದ. ತನ್ನ ಎದುರಾಳಿ ಬ್ರಿಜೇಶ್ ಸಿಂಗ್ನ ಪ್ರಾಬಲ್ಯ ಮಟ್ಟ ಹಾಕುವುದು ಅನ್ಸಾರಿ ಗುರಿಯಾಗಿತ್ತು. 2002ರಲ್ಲಿ ಅನ್ಸಾರಿಯ ಬೆಂಗಾವಲಿನ ಮೇಲೆ ಸಿಂಗ್ ದಾಳಿ ನಡೆಸಿದ್ದ. ಆ ವೇಳೆ ಅನ್ಸಾರಿಯ ಬೆಂಬಲಿಗರು ಸಾವನ್ನಪ್ಪಿದ್ದರು. ಆಗ ಬ್ರಿಜೇಶ್ ಸಿಂಗ್ ಕೂಡ ಗಂಭೀರವಾಗಿ ಗಾಯಗೊಂಡಿದ್ದ. ಈ ಇಬ್ಬರ ವೈರತ್ವ ಹಾಗೆ ಮುಂದುವರಿಯುತ್ತಾ ಸಾಗಿತ್ತು. 2002ರಲ್ಲಿ ಮೊಹಮ್ಮದಾಬಾದ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ 5 ಬಾರಿಯ ಶಾಸಕ ಹಾಗೂ ತನ್ನ ಸಹೋದರ ಅಫ್ಜಲ್ ಅನ್ಸಾರಿಯನ್ನು ಬಿಜೆಪಿ ನಾಯಕ ಕೃಷ್ಣಾನಂದ ರಾಯ್ ಸೋಲಿಸಿದ್ದರು. ರಾಯ್ಗೆ ಬ್ರಿಜೇಶ್ ಸಿಂಗ್ ಬೆಂಬಲ ನೀಡಿದ್ದ. 2005ರ ಗಲಭೆ ಪ್ರಕರಣದಲ್ಲಿ ಅನ್ಸಾರಿ ಜೈಲಿನಲ್ಲಿದ್ದುಕೊಂಡೇ ಕೃಷ್ಣಾನಂದ ರಾಯ್ ಹಾಗೂ ಅವರ 6 ಜನ ಜೊತೆಗಾರರನ್ನು ಗುಂಡಿಕ್ಕಿ ಕೊಲೆ ಮಾಡಿಸಿದ್ದ. 1991ರಲ್ಲಿ ನಡೆದ ಅವಧೇಶ್ ರಾಯ್ ಕೊಲೆ ಪ್ರಕರಣದಲ್ಲಿ 2023ರ ಜೂನ್ನಲ್ಲಿ ಮುಖ್ತಾರ್ ಅನ್ಸಾರಿಗೆ ಶಿಕ್ಷೆ ವಿಧಿಸಲಾಗಿತ್ತು. ಈ ಅವಧೇಶ್ ರಾಯ್ ಬೇರಾರೂ ಅಲ್ಲ, ಪ್ರಸ್ತುತ ಉತ್ತರ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ವಾರಣಾಸಿ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಎದುರು ಕಣಕ್ಕಿಳಿದಿರುವ ಆಗಿನ ಕಾಂಗ್ರೆಸ್ ನಾಯಕ ಅಜಯ್ ರಾಯ್ ಅವರ ಸಹೋದರ. 2009ರ ಕಪಿಲ್ ದೇವ್ ಸಿಂಗ್, ಗುತ್ತಿಗೆದಾರ ಅಜಯ್ ಪ್ರಕಾಶ್ ಸಿಂಗ್ ಹಾಗೂ ರಾಮ್ ಸಿಂಗ್ ಮೌರ್ಯ ಕೊಲೆ ಸಂಚನ್ನು ಅನ್ಸಾರಿ ರೂಪಿಸಿದ್ದ.
ಈತ ಉತ್ತರ ಪ್ರದೇಶದಲ್ಲಿ ಜನರಿಗೆ ರಾಬಿನ್ ಹುಡ್ನಂತೆ ಕಾಣಿಸಿರಬಹುದು. ಹೀಗಾಗಿ ಈತನ ಕ್ರಿಮಿನಲ್ ಹಿನ್ನೆಲೆ ಕ್ರೌರ್ಯಗಳನ್ನು ಲೆಕ್ಕಿಸದೆ ಗೆಲ್ಲಿಸುತ್ತಿದ್ದರು. 19 ವರ್ಷ ಜೈಲಿನಲ್ಲಿದ್ದಾಗಲೂ ಆತನ ಹೆಸರು ಉತ್ತರ ಪ್ರದೇಶದ ಪೂರ್ವ ಭಾಗದಲ್ಲಿ ಪ್ರಚಲಿತದಲ್ಲಿತ್ತು. ಹೀಗಾಗಿ ಜೈಲಿನಿಂದಲೇ ಸ್ಪರ್ಧಿಸಿ ಗೆದ್ದಿದ್ದ. ಈಗ ಅನ್ಸಾರಿ ಸಹೋದರ ಅಫ್ಜಲ್ ಅನ್ಸಾರಿ ಕೂಡ ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿ. ಪ್ರಸಕ್ತ ಲೋಕಸಭೆ ಚುನಾವಣೆಯಲ್ಲಿ ಗಾಜಿಪುರದಿಂದ ಸಮಾಜವಾದಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾನೆ. ಅನ್ಸಾರಿಯ ಹಿರಿತಲೆಮಾರು ದೇಶ ಸೇವೆಗಾಗಿ ಪ್ರಾಣ ಮುಡಿಪಾಗಿಟ್ಟಿದ್ದರೆ, ಈಗ ಈತನ ಕುಟುಂಬ ಹಾಗೂ ಸಹೋದರರು ದೇಶದ್ರೋಹದ ಕೃತ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಮುಕ್ತಾರ್ನ ಮಗ ಅಬ್ಬಾಸ್ ಅನ್ಸಾರಿ ಸಹ ಶಿಕ್ಷೆಗೆ ಒಳಗಾಗಿರುವ ಕ್ರಿಮಿನಲ್. ಆತ ಈಗ ಸದ್ಯ ಮಾವುವಾ ಕ್ಷೇತ್ರದ ಶಾಸಕ ಕೂಡ. ಮುಕ್ತಾರ್ನ ಇನ್ನೊಬ್ಬ ಸಹೋದರ ಸಿಬ್ಕತುಲ್ಲಾ ಅನ್ಸಾರಿ ಮೊಹಮ್ಮದಾಬಾದ್ನಿಂದ 2 ಬಾರಿ ಶಾಸಕನಾಗಿದ್ದ. ಈತನ ಮಗ ಸುಹೈಬ್ ಅನ್ಸಾರಿ ಸಮಾಜವಾದಿ ಪಕ್ಷದ ನಾಯಕ ಹಾಗೂ ಮೊಹಮ್ಮದಾಬಾದ್ನ ಹಾಲಿ ಶಾಸಕ. ಇಂತಹ ಕ್ರಿಮಿನಲ್ನ ಕುಟುಂಬವನ್ನು ಅಲ್ಲಿಯ ಜನ ಪೋಷಿಸಿ ಬೆಳೆಸುತ್ತಿರುವುದು ಕೂಡ ಧರ್ಮದ ಆಧಾರದ ಮೇಲೆ ಅನ್ನೋದು ಮಾತ್ರ ಜಾತ್ಯತೀತ ಭಾರತದ ವಿಪರ್ಯಾಸವೇ ಆಗಿದೆ. ಈತನ ಕರ್ಮ ಯಾವ ರೀತಿ ನೋಡಿ. ಈತನ ಪತ್ನಿ ಹಾಗೂ ಮಗ ಈತನ ಅಂತ್ಯ ಸಂಸ್ಕಾರಕ್ಕೆ ಬಂದಿಲ್ಲ. ಪತ್ನಿ ಯಾವುದೋ ಕೇಸ್ನಲ್ಲಿ ತಲೆಮರೆಸಿಕೊಂಡು ಓಡಾಡುತ್ತಿದ್ದರೆ ಮಗ ಜೈಲಿನಲ್ಲಿದ್ದಾನೆ. ಇಂಥ ಕುಟುಂಬದ ಕಟುಕನಿಗೆ ಎಂಥ ಅಂತಿಮ ಗೌರವ ಸಿಗುತ್ತಿದೆ ಅನ್ನೋದು ಭಾರತದಲ್ಲಿ ಧಾರ್ಮಿಕ ಮೂಲಭೂತವಾದ ಎಷ್ಟೊಂದು ಆಳದಲ್ಲಿ ಬೇರೂರಿದೆ ಅನ್ನೋದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಯಾಕೂಬ್ ಮೆಮೋನ್ ಪರ ರಾತ್ರೋರಾತ್ರಿ ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಿದವರು, ಅಫ್ಜಲ್ ಗುರು ಪರ ಘೋಷಣೆ ಕೂಗುವವರು ಇರುವವರೆಗೆ ಇಂಥ ಪಾತಕಿಗಳಿಗೆ ಹುತಾತ್ಮ ಪಟ್ಟ ಸಿಗದೇ ಇರುತ್ತದೆಯೇ?